ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇವತ್ತು ಭೀಮಾ ಅನ್ನುವ ಹೆಸರಿನೊಂದಿಗೆ ಮಾಸ್ಕ್ ಮ್ಯಾನ್ ಧರ್ಮಸ್ಥಳದಲ್ಲಿ ಅವತರಿಸಿದವನು, ಅವರ ಕಥೆ ಹೇಳೋದಕ್ಕೆ ಹೋಗ್ತೀನಿ. ಇದೊಂದು ಯಾವುದೇ ಒಂದು ಸಿನಿಮಾನೋ ಸೀರಿಯಲ್ಲೋ ಕಥೆ ಹಾಗೆ ಇದು ಬೇರೆ ಬೇರೆ ತಿರುವುಗಳನ್ನ ಪಡೀತಾ ಇದೆ, ಅಥವಾ ಇದಕ್ಕೆ ಬೇರೆ ಬೇರೆ ತಿರುವುಗಳನ್ನ ಕೊಡಿಸಲಾಗ್ತಾ ಇದೆ. ಚಿನ್ನಯ್ಯ ಹಾಗಿದ್ದರೆ ಯಾವುದು ಸತ್ಯ, ಯಾವುದು ಸುಳ್ಳು? ಸತ್ಯ ಸುಳ್ಳುಗಳ ನಡುವಿನ ಜೋಕಾಲಿ ಆಟ ಇದು. ಸೊ ನಾವು ನೋಡ್ತಾ ಹೋಗೋಣ. ಮೂಲಭೂತವಾಗಿ ಚಿನ್ನಯ್ಯ ಧರ್ಮಸ್ಥಳದ ಸ್ಯಾನಿಟರಿ ವರ್ಕರ್, ಚರಂಡಿಯ ಕೆಲಸ ಮಾಡೋದು, ಇನ್ನೊಂದು ಮಾಡೋದು, ಸ್ಯಾನಿಟರಿ ವರ್ಕರ್. ಆತ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಈ ಕೆಲಸ ಮಾಡಿದವನು ಇದ್ದಕ್ಕಿದ್ದ ಹಾಗೆ ಧರ್ಮಸ್ಥಳದಿಂದ ನಾಪತ್ತೆ ಆಗ್ತಾನೆ. ಯಾಕೆ ನಾಪತ್ತೆ ಆಗ್ತಾನೆ ನೋಡೋಣ. ನಾಪತ್ತೆಯಾದವನು ಎರಡ್ ಸಾವಿರದ ಇಪ್ಪತ್ತರ ನಂತರ ಇದ್ದಕ್ಕಿದ್ದ ಹಾಗೆ ಪ್ರತ್ಯಕ್ಷನಾಗ್ತಾನೆ. ಪ್ರತ್ಯಕ್ಷನಾದವನು ಆತ ಸೌಜನ್ಯ ಪರ ಹೋರಾಟಗಾರರಲ್ಲಿ ಒಬ್ಬರಾದ ಮಹೇಶ್ ಶೆಟ್ಟಿ ತಿಮರೋಡಿಯವರ ಮನೆಗೆ ಹೋಗ್ತಾನೆ. ಹೋಗ್ಬಿಟ್ಟು ತಾನು ಹೆಣಹೂತ ಪ್ರಕರಣವನ್ನ ವಿವರಿಸ್ತಾ ಹೋಗ್ತಾನೆ. ಅದು ಈಗಾಗಲೇ ತಿಮರೋಡಿಯವರ ವಿಷಯ ಜೊತೆ ಮಾತನಾಡಿದ್ದು ಹೊರಗಡೆ ಬಂದಿದೆ, ವಿಡಿಯೋ ಬಂದಿದೆ. ಹೇಳ್ತಾ ಹೇಳ್ತಾ ವಿವರಿಸ್ತಾ ಹೋಗ್ತಾನೆ. ತಾನು ಧರ್ಮಸ್ಥಳದಲ್ಲಿ ಸ್ಯಾನಿಟರಿ ವರ್ಕ್ ಮಾಡ್ತಿದ್ದಾಗ ಹೇಗೆ ತನ್ನಿಂದ ಈ ಒಂದು ಹೆಣಗಳನ್ನ ಅನಧಿಕೃತವಾಗಿ ಹೂಳಿಸಲಾಯಿತು, ಪ್ರತಿಯೊಂದು ಘಟನೆಯನ್ನ ಹೇಳ್ತಾ ಹೋಗ್ತಾನೆ. ಸೌಜನ್ಯ ಏನಿದೆ, ಸೌಜನ್ಯ ಅಮಾನವೀಯವಾದ ಹತ್ಯೆ ಪ್ರಕರಣ, ಅತ್ಯಾಚಾರ ಮತ್ತು ಹತ್ಯೆ, ಆ ಪ್ರಕರಣವನ್ನು ಪ್ರಸ್ತಾಪಿಸ್ತಾನೆ ಮತ್ತು ಅವಳ ಹೆಣವನ್ನ ಒಂದು ಸ್ಥಳಕ್ಕೆ ಸಾಗಿಸಿದ್ದು ತಾನೇ ಅಂತ ಹೇಳ್ತಾನೆ. ಅದಾದ ನಂತರ ನೂರಾರು ಹೆಣಗಳನ್ನು ನಾನು ಹೂತಿದ್ದೇನೆ ಅಂತಾನೆ. ಸೊ ಇದಾದ ಮೇಲೆ ತನಗೊಂದು ರಕ್ಷಣೆ ಕೊಡಬೇಕು, ನನಗೆ ಜೀವ ಭಯ ಇದೆ ಅನ್ನುವ ಮಾತನ್ನ ಆತ ಮಹೇಶ್ ಶೆಟ್ಟಿ ತಿಮರೋಡಿಯವರ ಹತ್ರ ಹೇಳ್ತಾನೆ. ತಿಮರೋಡಿಯವರು ಅವರ ಮಾತನ್ನ ನಂಬುತ್ತಾರೆ, ಅವರು ಮನೆಯಲ್ಲೇ ಉಳಿಸ್ಕೋತಾರೆ ಅವನಿಗೆ. ಅದಾದ ಮೇಲೆ ಸೌಜನ್ಯ ಪರ ಹೋರಾಟಗಾರರು ಆತನ ಜೊತೆ ಮಾತನಾಡ್ತಾ ಮಾತನಾಡ್ತಾ ಹೋಗ್ತಾರೆ.
ಅವನ ಹೋರಾಟ ಯಶಸ್ವಿ ಆಗಲಿ ಅಂತೇಳಿ ಧರ್ಮಸ್ಥಳದಲ್ಲಿ ಎಷ್ಟೆಷ್ಟು ಹೆಣಗಳು ಹೂಳಲಾಗಿದೆಯೋ ಅದೆಲ್ಲ ಅದರ ಹಿಂದಿನ ಸತ್ಯ ಹೊರಗೆ ಬರಲಿ ಅಂತೇಳಿ ಬೇರೆಯವರ ಬೆಂಬಲವನ್ನು ಕೋರ್ತಾರೆ. ಆದಿಚುಂಚನಗಿರಿ ನಿರ್ಮಲಾನಂದ ಸ್ವಾಮೀಜಿಯವರ ಹತ್ರ ಹೋಗ್ತಾರೆ. ಒಕ್ಕಲಿಗರ ಹೆಣ್ಮಗಳು ನೋಡಿ ಅಂತಾರೆ. ಅವರ ಎದುರಿಗೂ ಇವನ್ನೆಲ್ಲವನ್ನ ಹೇಳ್ತಾ ಹೇಳ್ತಾ ಹೋಗ್ತಾನೆ. ಅಲ್ಟಿಮೇಟ್ಲಿ ಸೊ ನ್ಯಾಯಾಲಯದ ಮುಂದೆ ಈ ಬಗ್ಗೆ ಹೇಳಿಕೆ ನೀಡಬೇಕು ಅನ್ನೋದು. ಕೆಲವು ವಕೀಲರು ಬರ್ತಾರೆ, ಎಲ್ಲ ಆಗುತ್ತೆ. ಒನ್ ಏಯ್ಟಿ ತ್ರೀ ಭಾರತೀಯ ನ್ಯಾಯ ಸಮಿತಿಯ ಹೊಸ ಕಾನೂನಿನ ಪ್ರಕಾರ ಆತ ನ್ಯಾಯಾಧೀಶರ ಮುಂದೆ ಹೇಳಿಕೆ ನೀಡ್ತಾನೆ. ಸೊ ಈ ಹೇಳಿಕೆ ನೀಡುವವರೆಗೆ ಚಿನ್ನಯ್ಯ ಅಥವಾ ಭೀಮಾ ಅವನ ಇಡೀ ಸ್ಟ್ಯಾಂಡ್ ಒಂದು ರೀತಿ ಇರುತ್ತೆ. ಏನದು? ಹೀಗೆ ತನ್ನ ಕೈಯಲ್ಲಿ ಹೆಣ ಉಳಿಸಲಾಗಿದೆ, ಹೆಣ ಉಳಿಸೋದಕ್ಕೆ ತಮ್ಗೆ ಯಾರ ಆದೇಶ ನೀಡ್ತಿದ್ರು ಅನ್ನೋದಕ್ಕೆ ಧರ್ಮಸ್ಥಳದ ಆಡಳಿತದಲ್ಲಿರುವ welcome ಸ್ವಾಗತ ಕಚೇರಿಯಿಂದ ನನಗೆ ಸೂಚನೆ ಬರ್ತಿತ್ತು ಅಂತಾನೆ. ಹೀಗೆ ಯಾರೂ ನಿರಾಕರಿಸಲಾಗದಂಥ ವಿವರಗಳನ್ನ ಆತ ಕೊಡ್ತಾ ಹೋಗ್ತಾನೆ. ಸರಿ, ಒನ್ ಏಯ್ಟಿ ತ್ರೀ ಮೂಲಕ ಅವನು ಹೇಳಿಕೆ ನೀಡ್ತಾನೆ. ಅದರ ಜೊತೆಗೆ ಇಲ್ಲಿ ಹೋರಾಟ ಇನ್ನಷ್ಟು ತೀವ್ರವಾಗುತ್ತೆ. ಕರ್ನಾಟಕ ಮಹಿಳಾ ಆಯೋಗ ಇದರಲ್ಲಿ ಇಂಟರ್ಫಿಯರ್ ಆಗುತ್ತೆ. ನಾಗಲಕ್ಷ್ಮಿ ಚೌಧರಿ ಅವರು ಈ ಸಂಬಂಧದಲ್ಲಿ ಸರ್ಕಾರಕ್ಕೆ ಪತ್ರ ಬರೀತಾರೆ. ಸೊ ಇದರ ಬಗ್ಗೆ ಒಂದು ಎಸ್ ಐ ಟಿಯನ್ನ ರಚಿಸಬೇಕು ಅಂತ. ಹಲವು ರೀತಿಯ ಒತ್ತಡಗಳ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಸ್ ಐ ಟಿಯನ್ನು ರಚನೆ ಮಾಡ್ತಾರೆ. ಈ ಎಸ್ ಐ ಟಿಯ ರಚನೆಯ ನಂತರ ಇಡೀ ಪರಿಸ್ಥಿತಿ ಬದಲಾಗ್ತಾ ಹೋಗುತ್ತೆ. ಈ ಎಸ್ ಐ ಟಿಯ ಒಳಗಡೆ ಪ್ರಣವ್ ಮಹಂತಿಯವರನ್ನ ಯಾವಾಗ ಮುಖ್ಯಸ್ಥರಾಗಿ ನೇಮಕ ಮಾಡಿದ್ರು ಎಲ್ಲರೂ ಕೂಡ ಎಸ್, ಇದು ನ್ಯಾಯಯುತವಾಗಿ ಎಸ್ ಐ ಟಿ ಆಗತ್ತೆ ಅಂತ. ಅಷ್ಟರಲ್ಲಿ ಬೇರೆ ಬೇರೆ ಹಿತಾಸಕ್ತಿಯನ್ನ ಹೊಂದಿದವರು ಅವರು ಎಸ್ ಐ ಟಿಯ ಒಳಗಡೆನೆ ತಮಗೆ ಬೇಕಾದ ಏಜೆಂಟ್ರುಗಳನ್ನ ತೂರಿಸುವ ಕೆಲಸವನ್ನು ಮಾಡ್ತಾರೆ. ವ್ಯವಸ್ಥಿತವಾಗಿ ತೂರಿಸುವ ಕೆಲಸ ಆಗುತ್ತೆ. ಪ್ರಣವ್ ಮಹಂತಿಯನ್ನ ಬಿಟ್ಟರೆ ಅದರ ಕೆಳಗಡೆ ಇರುವ ಬಹುತೇಕ ಅಧಿಕಾರಿಗಳು ಒಂದು ಎಜೆಂಡಾದೊಂದಿಗೆ ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅದೇ ಹೊತ್ತಿಗೆ ಉಪಮುಖ್ಯಮಂತ್ರಿಗಳು ಒಂದು ಸೂಚನೆಯನ್ನ, ಸಂದೇಶವನ್ನ ಕೊಡ್ತಾರೆ, ಇದು ಷಡ್ಯಂತರ ಅಂತ. ಆಗ ಸರ್ಕಾರವೇ ರಚಿಸಿದ ಎಸ್ ಐ ಟಿಗೆ ಈ ಷಡ್ಯಂತರದ ಆಂಗಲ್ ಅನ್ನು ಬಿಟ್ಟು ಬೇರೆ ರೀತಿ ನೋಡುವ ಸ್ವಾತಂತ್ರ್ಯವೇ ಹೋಗ್ಬಿಡುತ್ತೆ. ಯಾಕಂದ್ರೆ it's a powerful deputy chief minister, ಬಹಳ ಪವರ್ಫುಲ್ ಆದ ಡೆಪ್ಯೂಟಿ ಚೀಫ್ ಮಿನಿಸ್ಟರ್. ಸೊ ಅಷ್ಟರಲ್ಲಿ ಈ ಚಿನ್ನಯ್ಯ ಅಥವಾ ಭೀಮನ ಮೇಲೆ ಒತ್ತಡದ ಕಾರ್ಯಾಚರಣೆ ಪ್ರಾರಂಭ ಆಗುತ್ತೆ. ಆ ಒತ್ತಡದ ಕಾರ್ಯಾಚರಣೆ ಹೇಗಿರುತ್ತೆ ಅಂದ್ರೆ, ಆತನ ಹೆಂಡತಿ, ಇಬ್ಬರು ಹೆಂಡತಿರು, ಸಹೋದರಿಯರು, ಅವರ ಮೇಲೆ ಬೇರೆ ಬೇರೆ ಸ್ವಹಿತಾಸಕ್ತಿ ಹೊಂದಿದವರು ಒತ್ತಡವನ್ನು ಹೇರ್ತಾರೆ. ಮಂಡ್ಯಕ್ಕೂ ಹೋಗ್ತಾರೆ, ಎಲ್ಲ ಕಡೆ ಹೋಗ್ತಾರೆ, ಗುಂಪುಗಳು ಹೋಗ್ತಾರೆ, ಪ್ರೆಷರೈಸ್ ಸ್ಟಾರ್ಟ್ ಆಗುತ್ತೆ. ಆ ಒತ್ತಡ ಪ್ರಾರಂಭ ಆದ ತಕ್ಷಣ ಚಿನ್ನಯ್ಯನ ಹೆಂಡತಿ, ಸಹೋದರಿ ಭಯಭೀತರಾಗ್ತಾರೆ. ಎಷ್ಟು ಭಯಭೀತರಾಗ್ತಾರೆ ಅಂದ್ರೆ, ಈ ಪ್ರಕರಣ ಮುಗಿದ್ರೆ ಸಾಕು ತಮಗೆ ಅಂತ. ಇನ್ನು ಎಸ್ ಐ ಟಿಯ ಒಳಗಡೆ ತನಿಖೆ ನಡೆಸೋರು ಏನಿದ್ದಾರೆ, ಅಲ್ಲಿ ಆತನ ಮೇಲೆ ಹೇಗೆ ಒತ್ತಡ ಬರುತ್ತೆ ಅಂತಂದ್ರೆ, ಚಿನ್ನಯ್ಯ ಒಂದು ರೀತಿಯಲ್ಲಿ ಚಕ್ರವ್ಯೂಹದ ಒಳಗೆ ಸಿಲುಕಿರ್ತಾನೆ. ಸತ್ಯವನ್ನ ಹೇಳುವುದಕ್ಕೆ ಹೋಗಿ ಅವನ ತಲೆಯ ಮೇಲೆ ಚಪಡಿ ಕಲ್ಲು ಬೀಳಕ್ ಶುರುವಾಗುತ್ತೆ. ಆ ಒತ್ತಡವನ್ನ ತಡೆದುಕೊಳ್ಳೋ ಸಾಧ್ಯ ಇಲ್ಲ ಅನ್ನುವ ಸ್ಥಿತಿಗೆ ಬರ್ತಾನೆ. ಅದರ ಜೊತೆ ಗೊತ್ತಾಗುತ್ತೆ ಅವನಿಗೆ, ಮನೆಯಲ್ಲಿ ತನ್ನ ಹೆಂಡತಿಯನ್ನ, ಸಹೋದರಿಯನ್ನ ಹೇಗೆ ಅವ್ರ ಮೇಲೆ ಒತ್ತಡ ಹೇರಲಾಗ್ತಿದ್ದಾರೆ ಅಂತ. ಆಗ ನನಗೆ ಬಂದ ಮಾಹಿತಿಯ ಪ್ರಕಾರ ಆತ ಆಗಲೇ ಬದಲಾಗುವುದಕ್ಕೆ ಪ್ರಾರಂಭ ಆಗ್ತಾನೆ. ಎರಡು ವರ್ಷಗಳ ಕಾಲ ಸತತವಾಗಿ ಆತ ಏನ್ ಹೇಳ್ತಾ ಬಂದ, ಅದು ನ್ಯಾಯಾಲಯದವರೆಗೆ ಹೇಗೆ ಬಂತು, ಅಲ್ಲಿ ಏನ್ ಹೇಳಿಕೆ ನೀಡಿದ, ಅದನ್ನ ಬದಲಿಸುವುದನ್ನ ಪ್ರಾರಂಭ ಮಾಡ್ತಾನೆ. ಮೊದಲ ಸ್ಟೆಪ್ ಆಗಿ ಆತನಿಗೆ ಎಲ್ಲೆಲ್ಲಿ ಹೆಣ ಹೂಳಿದ್ದೇನೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಿರುತ್ತೆ. ಆದರೆ ಅವನ ಈ ಬದಲಾದ ಮನಸ್ಥಿತಿ ಹೇಗಾಗತ್ತೆ ಅಂದ್ರೆ, ಆತ ಎಲ್ಲಿ ಹೆಣ ಹೂಳಿಲ್ಲವೋ ಆ ಜಾಗವನ್ನು ಮಾತ್ರ, ಹದಿನೇಳು ಜಾಗವನ್ನು ತೋರಿಸ್ತಾನೆ. ಆಗಲೇ ಪ್ರಕರಣವನ್ನ ಮುಚ್ಚಿ ಹಾಕುವ ಬಹಳ ಪ್ರಮುಖವಾದ ಹೆಜ್ಜೆಯನ್ನು ಇಡಲಾಗುತ್ತೆ. ಅವನು ತೋರಿಸಿರುವ ಯಾವುದೂ ಜಾಗದಲ್ಲಿ ಹೂತ ಹೆಣ ಇರಬಾರದು ಅನ್ನೋದೇನಿದೆ ಅದು ಒಂದು ಪ್ಲಾನ್ ಆಗಿರುತ್ತೆ. ಆದರೆ ದುರ್ದೈವದಿಂದ ಎರಡು ಪ್ರದೇಶದಲ್ಲಿ ಸಿಕ್ಕೋಗ್ಬಿಡುತ್ತೆ. ಅಂದ್ರೆ ಆ ಪ್ರದೇಶದಲ್ಲಿ ಎಷ್ಟು ಮಟ್ಟಿಗೆ ಹೆಣಗಳನ್ನ ಹೂಳಲಾಗಿರಬಹುದು ಅನ್ನೋದು ಆಲೋಚನೆ ಮಾಡಿ, ಎರಡು ಜಾಗದಲ್ಲಿ ಸಿಕ್ಬಿಡುತ್ತೆ. ಆಗ ಅವನ ಮೇಲೆ ಒತ್ತಡವನ್ನು ಹೇರಲಾಗುತ್ತೆ ಚಿನ್ನಯ್ಯನ ಮೇಲೆ. ಚಿನ್ನಯ್ಯನನ್ನ ಬಿಟ್ಟು ಸಿ ಸೌಜನ್ಯ ಹೋರಾಟಗಾರರಾಗಿರುವಂತಹ ಜಯಂತ್ ಮೇಲೆ ಕೂಡ ಹಲ್ಲೆ ಮಾಡಲಾಯಿತು ಅಂತ ಜಯಂತ್ ಕೂಡ ದೂರಿದ್ದಾರೆ. ಸೊ ಅಲ್ಲಿ ಸೌಜನ್ಯ ಹೋರಾಟಗಾರರು ಮತ್ತು ಜಯಂತ್ ನಡುವೆ, ಜಯಂತ್ ಮಾತ್ರ ಅಲ್ಲ, ಸೌಜನ್ಯ ಹೋರಾಟಗಾರರು ಮತ್ತು ಚಿನ್ನಯ್ಯನ ನಡುವೆ ಒಂದು ಒಂದು ಬಹುದೊಡ್ಡದಾದ ಕಂದಕವನ್ನ ಎಸ್ ಐ ಟಿ ಅಧಿಕಾರಿಗಳೇ ನಿರ್ಮಿಸ್ತಾರೆ. ಚಿನ್ನಯ್ಯ ಎಸ್ ಐ ಟಿ ಅಧಿಕಾರಿಗಳ ಏನು ಸುಪರ್ದಿಗೆ ಹೋಗ್ತಾನೆ, ಜೈಲಿಗೆ ಹೋಗ್ತಾನೆ. ಜೈಲಿಗೆ ಹೋದ್ಮೇಲೆ, ಶಿವಮೊಗ್ಗ ಜೈಲಿಗೆ ಹೋದ್ಮೇಲೆ ಇಡೀ ಇದರ ಸ್ಕ್ರೀನ್ ಪ್ಲೇ ಬದಲಾಗತ್ತೆ. ಆ ಸ್ಕ್ರೀನ್ ಪ್ಲೇ ಹೇಗೆ ಬದಲಾಗುತ್ತೆ ಅಂದ್ರೆ, ಈಗ ಎಟ್ ಎನಿ ಕಾಸ್ಟ್ ಸೌಜನ್ಯ ಹೋರಾಟಗಾರರನ್ನ ಟಾರ್ಗೆಟ್ ಮಾಡಬೇಕು. ಅದಕ್ಕೆ ಮಹೇಶ್ ಶೆಟ್ಟಿ ಚಿಮ್ರೋಡಿ ಅವ್ರನ್ನ ಗಡಿಪಾರು ಮಾಡುವುದು ಅದು ಕೂಡ ಇದರ ಭಾಗ. ಹಾಗೇನೆ ಉಳಿದವರನ್ನೆಲ್ಲ ಹೆದರಿಸುವುದು, ಬೆದರಿಸುವುದು, ಯಾರು ಸಾಕ್ಷ್ಯ ಹೇಳಕ್ ಬರ್ತಾರೆ ಸಾಕ್ಷ್ಯ ದೂರುದಾರರ ಮೇಲೆ ಮಾಡ್ತಾ ಹೋಗುದು ಒಂದು ಕಡೆ. ಸೊ ಚಿನ್ನಯ್ಯನನ್ನೇ ಇವ್ರ ಮೇಲೆ ಬಿಟ್ಬಿಡೋದು, ಸೌಜನ್ಯ ಹೋರಾಟಗಾರರ ಮೇಲೆ. ಅದರೊಂದಿಗೆ ಈ ಪ್ರಕರಣ ಸಂಪೂರ್ಣವಾಗಿ ಹಕ್ಲ ತಾಳ್ಬಿದ್ದು ಹೋಗುತ್ತೆ ಅನ್ನುವ ಪ್ಲಾನ್ ಸಿದ್ಧವಾಗುತ್ತೆ. ಈ ಯೋಜನೆಯಲ್ಲಿ ಎಸ್ ಐ ಟಿಯ ಕೆಲವು ಅಧಿಕಾರಿಗಳು ಸೇರಿರ್ತಾರೆ, ಕೆಲವು ರಾಜಕಾರಣಿಗಳು, ಪವರ್ಫುಲ್ ರಾಜಕಾರಣಿಗಳು ಸೇರಿರ್ತಾರೆ, ಮಾಧ್ಯಮ ಅದೇ ದೃಷ್ಟಿಯಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ಅದರ ಜೊತೆಗೆ ಇಡೀ ಟಾರ್ಗೆಟ್ ಸೌಜನ್ಯ ಹೋರಾಟಗಾರರ ಬುರುಡೆ ಗ್ಯಾಂಗ್ ಅನ್ನುವ ಹೆಸರನ್ನ ಅವರಿಗೆ ಕೊಟ್ಟು ಅವರನ್ನ ಟಾರ್ಗೆಟ್ ಮಾಡಿಬಿಟ್ಟು they will have to finish it. ಅವರನ್ನ ಸುಳ್ಳುಗಾರರು ಅಂತ ಹೇಳ್ಬಿಟ್ಟು ಅವರನ್ನು ಸಾಬೀತುಪಡಿಸ್ಬೇಕು, ಅವರನ್ನು ಅರೆಸ್ಟ್ ಮಾಡಬೇಕು. ಆದರೆ ಅವರನ್ನ ಬಂಧಿಸುವಕ್ಕೆ ಬೇಕಾದಂತಹ ಏನಾದ್ರೂ ಸಿಗ್ಬೇಕಲ್ಲ ಸಾಕ್ಷ್ಯಾಧಾರ ಏನು? ಎಸ್ ಐ ಟಿಗೆ ಅದು ಯಾವುದು ಸಿಗ್ತಾ ಇರಲಿಲ್ಲ. ಯಾಕಂದ್ರೆ ಅವರ ಹೋರಾಟ ಹಿನ್ನ ಹಿನ್ನೆಲೆ ಮಾಡ್ತಾ ಬಂದವರು, ಸೌಜನ್ಯ ಪರ ಹೋರಾಟ ಮಾಡ್ತಾ ಬಂದವರು. ಅದ್ರ ಜೊತೆಗೆ ಆ ಚಿನ್ನಯ್ಯ ನನ್ನ ಇವರೇ ಬಂದು ಬಿಟ್ರು ಅಂತ ಹೇಳೋದಕ್ಕೇನಿಲ್ಲ. ಯಾಕಂದ್ರೆ ಅವನು ಹೇಳಿದ್ ಮೊದಲು ಹೇಳಿದ್ದೆಲ್ಲ ಇದೆ. ಅವನ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಗೆ ಹೋಗಿದ್ದು, ಸಿ ಆ ಮನೆಯಲ್ಲಿ ಆ ಇದ್ದಿದ್ದು ಹೇಳಿದ್ದು. ಸೊ ಈ ಕಾನ್ಸ್ಪಿರಸಿ ಅಥವಾ ಷಡ್ಯಂತ್ರದ ಥಿಯರಿ ಏನಿದೆ, ಆ ಥಿಯರಿಗೆ ಬೇಕಾದಂಥ ಪುಷ್ಟಿ ಸಿಗ್ತಾ ಹೋಗಲ್ಲ. ಅದೇ ನಡುವೆ ಚಿನ್ನಯ್ಯನ ಮೇಲೆ ಒತ್ತಡ ಹಾಕುವ ಪ್ರಕ್ರಿಯೆ ಸತತವಾಗಿ ನಡೆಯುತ್ತೆ. ಏನು ಹೆಣ ಹೂತ ಪ್ರಕರಣ ಮತ್ತು ಹೆಣ ಸಾಗಾಟಿಕೆ ಮಾಡಿದ ಸಾಗಾಣಿಕೆ ಮಾಡಿದ ಪ್ರಕರಣ ಏನಿದೆ, ಅದು ಯಾವ ದಿಸೆಯಲ್ಲಿ ತನಿಖೆ ನಡೆಯ ನಡೆಯಬೇಕಾಗಿತ್ತೋ ಅದಕ್ಕೆ ಬದಲಾಗಿ ಷಡ್ಯಂತ್ರದ ಆ್ಯಂಗಲ್ಲು ಮತ್ತು ಸೌಜನ್ಯ ಹೋರಾಟಗಾರರನ್ನ ಇದರಲ್ಲಿ ಸಿಕ್ಕಿಸುವಂತಹದ್ದು, ಈ ಪ್ರಕ್ರಿಯೆಗಳು ಪ್ರಾರಂಭ ಆಗ್ತವೆ.
ಈ ಪ್ರಕ್ರಿಯೆಗಳು ಹಾಗೆ ಮುಂದುವರೆದ ಮೇಲೆ ನಾನು ಇದ್ರ ಬಗ್ಗೆ ಮಾತನಾಡಿದೆ, ಅವನಿಗೆ ಜಾಮೀನು ಸಿಗುತ್ತೆ. ಆವಾಗ ಜಾಮೀನು ಸಿಕ್ಕಾಗ ನಾನು ನಿನ್ನೆ ಮಾತನಾಡಿದೆ, ಆ ಜಾಮೀನು ಬೇಕಾದಂತ ಭದ್ರತಾ ಠೇವಣಿ ಕೊಡೋದಕ್ಕೂ ಅವನ ಹತ್ರ ದುಡ್ಡು ಇರ ಇರಲ್ಲ ಆಯ್ತಾ. ಸರಿ ಆಯ್ತು, ನಂತರ ವ್ಯವಸ್ಥೆ ಮಾಡ್ತಾರೆ. ನಂತರ ಬಂದು ದುಡ್ಡು ಬಂದಿದ್ದು ಎಲ್ಲಿಂದ? ಆತನಿಗೆ ಭದ್ರತಾ ಠೇವಣಿ ಹಣ ಬಂದಿದ್ದು ಎಲ್ಲಿಂದ? ಯಾರು ಕೊಟ್ಟಿದ್ದು? ಹದಿನೈದು ದಿವಸ ನಂತರ ತಡೆದು ಯಾರು ಕೊಟ್ರು, ಯಾಕೆ ಕೊಟ್ರು, ಅದು ಪತ್ತೆ ಆಗ್ಬೇಕಾಗತ್ತೆ. ಅದ್ರ ಜೊತೆಗೆ ಇನ್ನೊಂದು ಮಾಹಿತಿಯ ಪ್ರಕಾರ ಈಗ ಚಿನ್ನಯ್ಯ ಎಲ್ಲಿದ್ದಾನೆ, ಯಾರ ಸುಪರ್ದಿಯಲ್ಲಿದ್ದಾನೆ, ಆತನನ್ನ ಯಾರ ಮನೆಯಲ್ಲಿ ಎಲ್ಲಿ ಇರಿಸಲಾಗಿದೆ, ಆತ ತನ್ನ ಫ್ಯಾಮಿಲಿಯ ಜೊತೆಗಿದ್ದಾನೋ ಅಥವಾ ಇನ್ಯಾರೋ ವ್ಯವಸ್ಥೆ ಮಾಡಿರುವಂತ ಮನೆಯಲ್ಲಿ ಇದ್ದಾನೋ, ಈ ಸತ್ಯಗಳು ಹೊರಗೆ ಬಂದಾಗ ಸಿ ಇಡೀ ಪ್ರಕರಣ ಏನಿದೆ ಅದರ ಸತ್ಯಾಸತ್ಯತೆ ಗೊತ್ತಾಗ್ತಾ ಹೋಗುತ್ತೆ. ಆದ್ರೆ ಈ ಚಿನ್ನಯ್ಯನೆಂಬುವ ಪಾಪ ಈ ಸ್ಯಾನಿಟರಿ ವರ್ಕರ್ ಈಗ ಪೂರ್ಣ ಒಂದು ವೃತ್ತವನ್ನ ಪೂರೈಸಿದ್ದಾನೆ. ಆ ವೃತ್ತವನ್ನ ಪೂರೈಸಿ ಅವನು ಎಲ್ಲಿ ಬಂದು ನಿಂತಿದ್ದಾನೆ ಅಂದ್ರೆ, ಮೊದಲು ಯಾವ ಹೆಣಹೂತ ಪ್ರಕರಣದ ಬಗ್ಗೆ ಏನು ಯಾರ ಮೇಲೆ ಆರೋಪ ಮಾಡಿ ಯಾರಿಂದ ರಕ್ಷಣೆಯನ್ನ ಬಯಸಿದ್ನೋ, ಯಾರು ಅವರಿಗೆ ರಕ್ಷಣೆ ಕೊಟ್ಟಿದ್ರೋ ಆ ರಕ್ಷಣೆ ಕೊಟ್ಟ ಜನರನ್ನೇ ಈಗ ಆರೋಪಿತರನ್ನಾಗಿ ಬದಲಾಯಿಸಿ ಅವರಿಂದಲೇ ತನಗೆ ಜೀವ ಬೆದರಿಕೆ ಇದೆ ತನ್ನ ಕುಟುಂಬಕ್ಕೆ ಅಂತ ಹೇಳಿಕೆಯನ್ನು ಕೊಟ್ಟಿಸಿದ್ದಾನೆ. ಈ ಹೇಳಿಕೆ ಕೊಡಿಸಿದವರು ಯಾರು? ಎಸ್ ಐ ಟಿ ಅಧಿಕಾರಿಗಳೇ. ಅವರ ಕುಟುಂಬವನ್ನ ಬೆದರಿಸಿದ ಜನವೇ. ಯಾರು ಕೊಡಿಸಿದ್ದು? ಸೊ ಇದೆಲ್ಲ ಮಾಡಿಬಿಟ್ಟು ಇಡೀ ಪ್ರಕರಣದಲ್ಲಿ ಮಾಧ್ಯಮದಲ್ಲಿ ಇವತ್ತು ಬೆಳಗಿನಿಂದ ಬರ್ತಾ ಇರೋದು ಏನು ಅಂದ್ರೆ, ಬುರುಡೆ ಗ್ಯಾಂಗ್ ಮುಗೀತು, ಅವರು ಜೈಲಿಗೆ ಹೋಗ್ಬೇಕು, ಆ ರೀತಿಯ ಪ್ರಚಾರ ನಡೆಸಲಾಗಿದೆ. ಈ ಸರ್ಕಾರಕ್ಕೆ, ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಕನಿಷ್ಠ ನ್ಯಾಯದ ಬಗ್ಗೆ ಒಂದು ಬದ್ಧತೆ ಇದ್ರೆ, ಸತ್ಯ ಹೊರಗೆ ಬರಬೇಕು ಅಂತ ಬದ್ಧತೆ ಇದ್ರೆ, ಸಿ ಇಡೀ ಈ ಪ್ರಕರಣ ಏನಿದೆ, ಈ ಪ ಪ್ರಕರಣದ ಪುನರಾವಲೋಕನ ಆಗ್ಬೇಕು, ಸತ್ಯ ಹೊರಗೆ ತರೋದಕ್ಕೆ ಯತ್ನ ಮಾಡಬೇಕು. ಅದರ ಬದಲಾಗಿ ಸೌಜನ್ಯ ಪರ ಹೋರಾಟಗಾರರನ್ನ ಜೈಲಿಗೆ ಕಳಿಸಿದರೆ ಇಡೀ ನಾಡು ಕಾಂಗ್ರೆಸ್ ವಿರುದ್ಧ, ಈ ಸರ್ಕಾರದ ವಿರುದ್ಧ ಎದ್ದು ನಿಲ್ಲುತ್ತೆ. ಯಾಕೆಂದ್ರೆ ಜನ ಪ್ರಶ್ನಿಸುವುದನ್ನ ಪ್ರಾರಂಭಿಸಿದ್ದಾರೆ. ಬೀದರ್ದಿಂದ ಹಿಡಿದು ಚಾಮರಾಜನಗರದವರೆಗೆ ಜನ ಪ್ರಶ್ನಿಸ್ತಿದ್ದಾರೆ ಮತ್ತು ಅವರಿಗೆ ಸರ್ಕಾರದ ಮೇಲಿನ ನಂಬಿಕೆ ಹೊರಟೋಗಿದೆ. ಇಡೀ ನಾಡಿನಾದ್ಯಂತ ಸೌಜನ್ಯ ಪರ ಹೋರಾಟಗಾರರಿಗೆ ಅಪಾರವಾದ ಬೆಂಬಲ ಸಿಗ್ತಾ ಇದೆ.
ಯಾವ ಅನುಮಾನನೂ ಬೇಕಾಗಿಲ್ಲ. ಆದ್ರಿಂದ ಸರ್ಕಾರ ಏನಾದರೂ ತಪ್ಪು ಮಾಡಿದರೆ, ಸೊ ಈ ಸರ್ಕಾರಕ್ಕೆ ಇದೊಂದು ಅಗ್ನಿ ಪರೀಕ್ಷೆ ಅಂತ ನಂಬಿದ್ದೇನೆ. ಏನಾದರೂ ತಪ್ಪು ಮಾಡಿದರೆ, ನ್ಯಾಯವಾಗಿ ತನಿಖೆ ನಡೆಸದೇ ಇದ್ರೆ ಈ ನಾಡಿನ ಜನ ಸರ್ಕಾರವನ್ನ, ಸರ್ಕಾರದಲ್ಲಿರುವವರನ್ನ ಛೀ ಥೂ ಅಂತ ಉಗಿಯುವ ದಿನ ದೂರ ಇಲ್ಲ. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಲ್ಲಿ ಮತ್ತೆ ಬರ್ತೀನಿ. ನನ್ನ ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.